ಆಧುನಿಕತೆ ಬೆಳೆದರೂ ನಮ್ಮಲ್ಲಿ ಇಂದಿಗೂ ವಾಮಾಚಾರದಂತಹ ಪ್ರಕರಣಗಳು ನಡೆಯುತ್ತಿವೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಬೈಕ್ನಲ್ಲಿ ಬಂದ ದುಷ್ಕರ್ಮಿಗಳು ವಾಮಾಚಾರ ಮಾಡಿದ ನಿಂಬೆಹಣ್ಣು ಬೆಲ್ಲದ ಪೊಟ್ಟಣ ಬಿಸಾಕಿ ಹೋಗಿದ್ದಾರೆ. ಅದು ಚಲಿಸುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಮನೆ ಮಾಲೀಕರಲ್ಲಿ ಆತಂಕ ಸೃಷ್ಟಿಸಿದೆ. ಹಾಗಿದ್ರೆ ವಾಮಾಚಾರ ನಡೆದದ್ದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಲಿಸಿದ ವಾಮಾಚಾರ ಮಾಡಿದ ಬೆಲ್ಲ ನಿಂಬೆಹಣ್ಣಿನ ಪೊಟ್ಟಣ. ಶಿವಮೊಗ್ಗದ ಕಾಶಿಪುರದ ಎರಡನೇ ತಿರುವಿನಲ್ಲಿ ಘಟನೆ. ವಾಮಾಚಾರ ಮಾಡಿದ್ದರಿಂದ ಮನೆ ಮಾಲೀಕರಲ್ಲಿ ಮನೆ ಮಾಡಿದ ಆತಂಕ. ಬೈಕ್ನಲ್ಲಿ ಬಂದು ವಾಮಾಚಾರ ಮಾಡಿದ ಪೊಟ್ಟಣ ಬಿಸಾಡುತ್ತಿರುವ ದುಷ್ಕರ್ಮಿಗಳು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯವನ್ನ ನೋಡಿ ಆತಂಕಗೊಂಡಿರುವ ಮನೆಯ ಮಾಲೀಕರು. ಈ ದೃಶ್ಯ ಕಂಡು ಬಂದಿದ್ದು ಶಿವಮೊಗ್ಗ ನಗರದ ಕಾಶಿಪುರದಲ್ಲಿ. ಹೌದು, ಬೈಕ್ನಲ್ಲಿ ಬಂದ ಮುಸುಕುದಾರಿಗಳಿಬ್ಬರು ವಾಮಾಚಾರ ಮಾಡಿದ ನಿಂಬೆಹಣ್ಣು ಹಾಗೂ ಬೆಲ್ಲದ ಪೊಟ್ಟಣವನ್ನ ಕಾಶಿಪುರದ ನಿವಾಸಿ ರವಿಕುಮಾರ್ ಎಂಬುವರ ಮನೆಯ ಮುಂದೆ ಎಸೆದು ಹೋಗಿದ್ದಾರೆ. ರವಿಕುಮಾರ್ ಅವರ ಮಗಳು ತುಳಸಿ ಪೂಜೆ ಮಾಡಲು ಬಂದ ವೇಳೆ ವಾಮಾಚಾರ ಮಾಡಿದ ಬೆಲ್ಲ ಹಾಗೂ ನಿಂಬೆಹಣ್ಣು ಇದ್ದ ಪೊಟ್ಟಣ ಚಲಿಸಿದೆ. ಇದೀಗ ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಮನೆಯವರಲ್ಲಿ ಆತಂಕ ಹೆಚ್ಚಿಸಿದೆ. ವಾಮಾಚಾರದ ಪೊಟ್ಟಣ ಚಲಿಸುವ ದೃಶ್ಯ ನೋಡಿ ಮನೆಯ ಮಾಲೀಕ ರವಿಕುಮಾರ್ ಅವರ ಮನೆಯಲ್ಲಿ ಭಯದ ವಾತಾವರಣ ಆವರಿಸಿದೆ. ಇದೀಗ ಕುಟುಂಬಸ್ಥರು ವಿನೋಬನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು ವಾಮಾಚಾರ ಮಾಡಿದವರನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ವಾಮಾಚಾರ ಮಾಡಿರೋಂಥ ವಸ್ತುಗಳನ್ನು ಅವ್ರ ಮನೆ ಮುಂದೆ ಎಸ್ದೋಗಿರ್ತಾರೆ. ತದನಂತರದಲ್ಲಿ ನಮಗೆ ಅದು ವಿಚಾರ ಗೊತ್ತಿರಲಿಲ್ಲ. ತದನಂತರದಲ್ಲಿ ಬೆಳಗ್ಗೆ ನಮ್ಮ ಕೆಲಸದ ಬಂದು ಕೆಲಸ ಮಾಡಕ್ಕೆ ಕಸ ಗುಡ್ಸೋಕ್ಕೆ ಅಂತ ಮುಂದೆ ಬಂದಾಗ ವಾಮಾಚಾರ ಮಾಡಿರೋಂಥ ವಸ್ತುಗಳು ಮನೆ ಮುಂದೆ ಬಿದ್ದಿರೋದು ಗೋಚರಿಸ್ತು. ತಕ್ಷಣ ಅವ್ರು ಬಂದು ಹೇಳಿದ ತಕ್ಷಣ ನಾವು ನಮ್ಮ ಮನೇಲಿದ್ದಂಥ CCTV ಕ್ಯಾಮ್ರಾವನ್ನು ಪರಿಶೀಲಿಸಿದಾಗ ಯಾರೋ ಇಬ್ಬರು ಅಪರಿಚಿತರು ಬಂದು ಈ ವಾಮಾಚಾರ ಮಾಡಿರೋಂಥ ವಸ್ತುಗಳನ್ನು ಹಾಕಿ ಹೋಗಿರೋದು ಅವ್ರ ಗಮನಕ್ಕೆ ಬಂದಿದೆ. ಆಮೇಲೆ ಆ ವಾಹನದ ಸಂಖ್ಯೆಯನ್ನು ಮತ್ತು ಅವರಿಬ್ಬರ ಪರಿಚಿತ ಇದನ್ನು ನಾವು ಕಂಪ್ಲೇಂಟ್ ದೊಡ್ಡ ಇಲ್ಲ ನಮ್ಮ ವಿನೋಬ ನಗರ ಠಾಣೆಯಲ್ಲಿ ಇದ್ರ ಬಗ್ಗೆ ದೂರನ್ನು ನೀಡಲಾಗಿದೆ.
ಒಟ್ಟಿನಲ್ಲಿ ಇದೀಗ ವಾಮಾಚಾರ ಮಾಡಿದ ವಸ್ತುಗಳು ಚಲಿಸುತ್ತಿದ್ದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಪೊಲೀಸರು ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸುವ ಮೂಲಕ ವಾಮಾಚಾರ ಮಾಡಿದವರು ಯಾರು, ಕಾರಣ ಏನು ಎಂದು ಪತ್ತೆ ಹಚ್ಚುವ ಮೂಲಕ ಕುಟುಂಬಸ್ಥರ ಆತಂಕ ದೂರ ಮಾಡಬೇಕಿದೆ.